ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಉಡುಪಿಲಿದ್ದೀವಿ. ಮಧ್ಯಾಹ್ನ 3 ಗಂಟೆ ಆಗಿದೆ. ಈಗ ನಾವೆಲ್ಲ ಉಡುಪಿ ಬೀಚ್ಗೆ ಹೋಗ್ತಿದೀವಿ ಒಂದಷ್ಟು ಆಟಗಳು ಆಡೋದಕ್ಕೆ.
ಆಟಗಳು ಆಡಕ್ಕೆ? ಏನ್ ಆಟಗಳು ಆಡಕ್ಕೆ?
ಅದೇ
ಸ್ವಿಮ್ಮಿಂಗ್.
ಸ್ವಿಮ್ಮಿಂಗ್ ಆಟ ಆಡೋದು,
ಓ ಅದ, ನೀನು ಆಟಗಳು ಅಂದ್ಬಿಟ್ಟು ಪಾಸ್ ಕೊಡ್ತಾ ಇದೆಯಲ್ಲ, ಅದೇ ನಮ್ಗೆ ಸ್ವಲ್ಪ ಡೌಟ್ ಬರ್ತಾ ಇದೆ ನೋಡಿ.
ಸ್ವಿಮ್ಮಿಂಗ್ ಆಡಕ್ಕೆ, ಮತ್ತೆ ಒಂದಿಷ್ಟು ಏನೇನೋ ಬೇರೆ ಬೇರೆ ಅಲ್ಲಿ ಗೇಮ್ಸ್ ಗಳಿದಾವೆ, ಆದಷ್ಟು ಟ್ರಯಲ್ ಮಾಡೋದು. ಎಷ್ಟೊಂದ್ಸಲ ಉಡುಪಿಗೆ ಬಂದಿದೀವಿ, ಆಡಿಲ್ಲ. ಇವತ್ತು ಆಡೋಣ ಅಂತ ಹೇಳಿ. ಅಂದ್ರೆ ಪರಮ್ ಅವರು ವಿಡಿಯೋಸ್ ಅಲ್ಲಿ ಬಿಸಿ ಇರ್ತಾರೆ, ಸೊ ಇವತ್ತು ಆಡ. ಗೌರಿ ನೋಡಿ ದೊಡ್ಡ ಕೈ ಮುಗಿತಾಳೆ, ನೋಡೋಣ ಬನ್ನಿ ಹೆಂಗಿತ್ತೆ ಉಡುಪಿ ಬೀಚ್ ಹೇಗಿರುತ್ತೆ ಅಂತ ಹೇಳಿ.
ನಮ್ ಜೊತೆಗೆ ಯಾರು ಇದ್ದಾರೆ ಗೊತ್ತಾ? ನೋಡಿ ಇವ್ರು ಇದ್ದಾರೆ.
ಕಲಾ ಮಾಧ್ಯಮದ ಕ್ಯಾಮ್ರಾಮನ್ ಅವರು ಇದ್ದಾರೆ, ರವಿರಾಜ್ ಕುಮಾರ್ ಅವರು.
ಹೌದು, ನಮ್ ಜೊತೆಗೆ ಸದಾಶಿವ ಪೂಜಾರಿ ಅವರು ಇದ್ದಾರೆ.
ಆಮೇಲೆ
ನೋಡಿ ಇವರು ಅವರು ನಮ್ಮ ಡ್ರೈವರ್ ಸದಾಶಿವ ಪೂಜಾರಿ ಅವ್ರು ಹೇಗಿದ್ದೀರಾ?
ನಮ್ಮನ್ನ ಬೀಚಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಆಮೇಲೆ ಕಲಾ ಮಾಧ್ಯಮ ಪರಮ್ ಅವರು ಇದ್ದಾರೆ. ಈ ಸಣ್ಣ ಚಾನೆಲ್ಗೆ ಅವರು ತಮ್ಮ ಕೃಪೆ ತೋರಿ ತಮ್ಮ ಮುಖವನ್ನ ತೋರಿಸ್ತಿದ್ದಾರೆ.
ಜೈ ಹಿಂದ್, ಜೈ ಹಿಂದ್.
ಸೊ ಕಲಾ ಮಾಧ್ಯಮದ ಬಳಗಕ್ಕೆ ಸ್ವಾಗತ. ಎಸ್
ತಿಮ್ಮಪ್ಪ ಹೋಟ್ಲು, ತಿಮ್ಮಪ್ಪ ಹೋಟ್ಲು. ಓ ನೋಡಿ, ಮಲ್ಪೆಯ ಫೇಮಸ್ ತಿಮ್ಮಪ್ಪ ಹೋಟ್ಲು ಇದು.
ತಿಮ್ಮಪ್ಪ, ತಿಮ್ಮಪ್ಪ, ಮಲ್ಪೆ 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 ಮಲ್ಪೆ.
ಕಿಶೋರ್, ಮಲ್ಪೆಲಿ ಏನ್ ಮಾಡ್ತೀಯಾ? ನಿಂಗ್ ಮಲ್ಪೆ ಬೀಚ್ ಇಷ್ಟನಾ? ಯಾಕೆ?
ಅಲ್ಲಿ ಇದು ಪ್ಲೇ ಗ್ರೌಂಡ್ ಇದೆ, ಈಜೋದಿದೆ.
ಹೌದಾ?
ಅಲ್ಲಿ ನಾವು ಎಲ್ಲಿ ಬಂದಿದ್ದೀವಿ? ಊರಿಗೆ, ಉಡುಪಿಗೆ ಬಂದಿದ್ದೀವಿ.
ಉಡುಪಿಗೆ. ಹಾ,
ಇವಾಗ ಸ್ವಿಮ್ಮಿಂಗ್ ಮಾಡಕ್ ಹೋಗ್ತಿದ್ದೀವಿ. ಇವ್ರು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಇವಾಗ ಬರತ್ತೆ, ಇವಾಗ ಬನ್ನಿ.
ಪಕ್ಕ ಲಾಗರ್ ತರ ಹೇಳ್ಬಿಟ್ಲು ಸರ್ ಅವಳು.
ಮಲ್ಪೆ ಬೀಚ್ ಇನ್ನು ಒಂದ್ 500 ಮೀಟರ್ ಇರುವಾಗ್ಲೇನೆ ಸ್ಮೆಲ್ ಬರುತ್ತಲ್ಲ ನಮ್ಗೆ, ನಾವು ಬೀಚ್ ಹತ್ರ ಆಗ್ತಿದೀವಿ ಅಂತೇಳಿ ಸುವಾಸನೆ.
ಸುವಾಸನೆ, ಮೀನಿನ ಸುವಾಸನೆ ಬರುತ್ತೆ. ಅಣ್ಣ, ಇದೇನ ಬ್ಯಾಕ್ ವಾಟರ್ಸ್ ಇದು? ಕಲ್ಮಾಡಿ ಅರಬ್ಬಿ ಸಮುದ್ರದ ಬ್ಯಾಕ್ ವಾಟರ್ಸ್.
ಈಗ ನಮ್ಗೆ ಇದು ಈಗ ಬೀಚ್ ಹೋಗ್ತಿದೀವಿ ಅಂದ್ರೆ ನಮ್ಗೆ ಸ್ಪೆಷಲ್ ಅನಿಸ್ತಾ ಇರುತ್ತೆ, ಹೊಸದು, ನಾವು ಕುತೂಹಲದಿಂದ ಹೋಗ್ತಿರ್ತೀವಿ. ಬೀಚ್ ಪಕ್ಕದಲ್ಲೇ ಮನೆ ಇದ್ದವ್ರಿಗೆ ಹಾ ಅಲ್ವಾ?
ಅದು ಬದುಕು ಅವ್ರಿಗೆ, ನಮಗೆ ಪ್ರವಾಸ, ಅವ್ರಿಗೆ ಬದುಕು. ಓ ಬಂತ ಈಗ ಸರ್, ಈಗ ಉಡುಪಿ ಮಲ್ಪೆ ಬಂತ?
Malpe beach entrance.
Ishwara ಅಂಕಲಿ
Malpe beach entrance, Ishwar uncle.
Ishwara uncle ಅಲ್ಲಿದ್ರ
ಫೋಟೋದಲ್ಲಿ, ಆಮೇಲೆ ಫೋಟೋನು ಇತ್ತು.
ಹೌದಾ? ಇಲ್ಲಿ ಎಂಟ್ರೆನ್ಸ್ ಫೀಸ್ ಇದೆ ಅನ್ಸುತ್ತೆ.
ಎಂಟ್ರೆನ್ಸ್ ಫೀಸ್ ಇದ್ರೆ ಇಲ್ಲಿ ನಡ್ಕೊಂಡು ಹೋಗೋಣ, ನಡ್ಕೊಂಡು.
ಇಲ್ಲ ಇಲ್ಲ,
ಇಲ್ಲ
ಆಟೋದಿಲ್ವಾ?
ಅಂದ್ರೆ ಪ್ರೈವೇಟ್ ವೆಹಿಕಲ್ಸ್ ಬಂದ್ರೆ ಇಲ್ಲಿ ಇದೆ, ಅಥವಾ ಸ್ಥಳೀಯರು ಬಂದ್ರೆ ಇರೋದಿಲ್ಲ.
ಪ್ರೈವೇಟ್ ವೆಹಿಕಲ್ಸ್ ಇಲ್ಲ.
Welcome to Malpe beach.
ಸ್ನೇಹಿತರೆ, welcome ಅವಳು ಹೇಳ್ತಾಳೆ, ಪೇಮೆಂಟ್ ನಾನು ಕೊಡ್ತಾ ಇದ್ದೀನಿ. ಸೊ ನೀವು ಇದನ್ನ ರೆಕಾರ್ಡ್ ಮಾಡ್ಕೋಬೇಕು ಮೈನ್ ಆಗಿ ಸ್ನೇಹಿತರೆ. Thank you. ಸಾಕೊಂಡ್ಬಿಟ್ರು ಅಣ್ಣ. Thank you.
Thank you sir.
ಬನ್ನಿ.
ಮುಂದೆ ಹೋಗಿರ್ತಾನೆ. ನಾವು ನಮ್ದೊಂಥರ ಈ ಕೃಷ್ಣ ಹೆಂಗಂದ್ರೆ ರಾಮ ರಾಮ ಶ್ಯಾಮ ಭಾಮದಲ್ಲಿ ಹುಡುಗ ಇರ್ತಾನಲ್ಲ ಹಂಗೆ ಅವನು. ಇವ್ರು ಅವರಪ್ಪ ಎಲ್ಲಿ ಎಲ್ಲಿ ಅಂತ ಹುಡುಗಿರ್ತಾರೆ, ಅವನು ಅಡ್ವಾನ್ಸ್ ಆಗಿ ಹೋಗ್ಬಿಟ್ಟಿರ್ತಾನೆ.
ಓ, ನೀನು ಶ್ರುತಿ ತರ ಅಂತ ಹೇಳ್ತಾ ಇದ್ದೀನಿ ನೀನು.
ಏನೇನೋ ರೆಕಾರ್ಡ್ ಮಾಡ್ತಿರ್ತಾನಲ್ರಿ ಅವನಲ್ರಿ ವಿಡಿಯೋ ಕ್ಯಾಮ್ರಾ.
ಹ್ಞೂ ಸರ್, ಏನೋ ಬಿಚ್ಚಿ ಬಿಚ್ಚಿ ಏನೋ ಇಡ್ತಿರ್ತಾನೆ, ಇವ್ರು ಇಲ್ಲೇ ಹುಡುಕ್ತಿರ್ತಾರೆ ಮಗ ಅಂತೇಳಿ.
ಆ ಕಡೆ ಆ ಕಡೆ.
ಹಾ ಮೇಡಮ್, ಯಾವ ಕಡೆ?
ಪ್ಯಾರಾಸೈಲಿಂಗ್ ಗೇಮ್ ಆಡಕ್ಕೆ ತಗೊಂಡಿದೀವಿ. ನಾನು ಪರಮ್ ಅವರು ಹೋಗ್ತಾ ಇದೀವಿ. ಮಕ್ಳು ಇಲ್ಲೇ ಆಟ ಆಡ್ತಿದಾರೆ. ಅವ್ರಿಗೆ ಬೀಚಿಗೆ ಬಂದ್ರೆ ಆಟ ಆಡೋದೇ ಇಷ್ಟ, ಆಟ ಆಡ್ತಿದಾರೆ. ನಾವಿಬ್ರು ಹೋಗ್ ಬರ್ತಾ ಇದೀವಿ, ನೋಡೋಣ ಹೆಂಗಿರುತ್ತೆ ಅಂತ. ಬೇರೆಯವ್ರನ್ನ ಕರ್ಕೊಂಡು ಅಲ್ಲಿ ಹೋಗಿದೆ, ಆ ಬೋಟ್ ಬಂದ ಮೇಲೆ ನಾವು ಹೋಗೋದು.
ಇದ್ರಲ್ಲಿ ಹೋಗಲ್ವಾ?
ಇದು ಬೇರೆದಕ್ಕೆ ಅನ್ಸುತ್ತೆ, ಪ್ಯಾರಾಸೈಲಿಂಗಿಗೆ ಬೇರೆ ಇದೆ.
ಬಂತಾ ನಿಮ್ ಬೋಟ್? ಬಂತಾ ನಿಮ್ದು?
ಗೊತ್ತಿಲ್ಲ, ನೋಡ್ಬೇಕು. ಯಾವ್ದೋ ಬಂದಿದೆ ಯೆಲ್ಲೋ ಕಲರು, ಹಳದಿ ಬಣ್ಣದ ಯಾವ್ದೋ ಬಂದಿದೆ. ಕರ್ಕೊಂಡು ಹೋಗ್ತಾರೆ ಏನೋ ಹೇಳ್ಬೇಕು.
ಬನ್ನಿ ಕೇಳಿದಣ.
ಅದಾದ್ಮೇಲ ಅಲ್ಲಿ ಯಾರೋ ಹಾರ್ತಿದಾರಂತೆ, ಅವ್ರದ್ದು ಹಾರೋದು ಮುಗಿದ್ಮೇಲೆ ನಾವ್ ಹಾರೋದು.
ಇದು ಆಡ್ತಾ ಇದಾರಲ್ಲ ಅವರ.
ನನಗ್ ತುಂಬಾ ಆಸೆ ಅದು, ಅಲ್ಲಿ ಮೇಲೆ ಹಾರ್ಬೇಕು ಅಂತ ಹಕ್ಕಿ ತರ. ಇವತ್ತು ಹಾರಕ್ ಹೊರಟಿದೀನಿ. ಎಲ್ಲಿ ಹೋಗ್ತೀವಿ ಪರಮ್ ಅವ್ರೆ?
ತಾವ ಈಗ ಪ್ಯಾರಾಸೈಲಿಂಗ್ ಅಂತೇಳಿ. ಪ್ಯಾರಾಸೈಲಿಂಗ್ ಅಂದ್ರೆ ನೋಡಿ ಅಲ್ಲಿ ಕಾಣ್ತಾ ಇದೆ, ಅಲ್ಲಿ ಕಾಣುತ್ತೀರಿ, ತೋರಿಸ್ತೀನಿ. ಅಯ್ಯೋ ಕಾಣಲ್ಲ. ಆಕ್ಚುಲಿ ಮಧ್ಯಕ್ಕೆ ಒಂದು ಬೋಟ್ ಕರ್ಕೊಂಡೋಗಿ ಅರೇಬಿಯನ್ ಸೀನಲ್ಲಿ ಮೇಲ್ಗಡೆ ಪ್ಯಾರಾಶೂಟ್ ಹಾರಿಸ್ತಾರೆ. ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತಾಳೆ ನನ್ನ ಹೆಂಡತಿನ.
ಅವ್ರಿಗೆ ತುಂಬಾ ಭಯ ಇದೆ, ನಂಗೇನ್ ಭಯ ಆಗಲ್ಲ. ಆಮೇಲೆ ಮಕ್ಕಳು ನಮ್ಮನ್ನ ಹೋಗ್ ಬನ್ನಿ ಅಂತ ಬಿಟ್ಟಿದ್ದಾರೆ, ಅವ್ರಿಗೆ ಭಯ ಅಂತೆ ಮಕ್ಕಳಿಗೆ. ಹಾಗಾಗಿ ನೀವು ಹೋಗ್ ಬನ್ನಿ, ನಾವು ಆಟ ಆಡ್ತಿರ್ತೀವಿ ಅಂತ ಹೇಳಿದಾರೆ. ಅಲ್ಲಿ ಅವರ ರವಿ ಮಾಮನ್ ಜೊತೆ ಅವ್ರು ಆಟ ಆಡ್ತಿದ್ದಾರೆ. ನಾವಿಬ್ರು ಪ್ಯಾರಾಸೈಲಿಂಗ್ ಹೋಗ್ತಿದೀವಿ. ಆಫ್ಟರ್ ಲಾಂಗ್ ಟೈಮ್, ತುಂಬಾ ದಿನಗಳ ನಂತರ ನಾವಿಬ್ರು ಹುಡುಗ ಹುಡುಗಿ ತರ ಇಬ್ರೇ ಹೋಗ್ತಾ ಇದೀವಿ.
Okay, welcome.
ಗೇಮ್ ಅದು, ಅದೇ ಗೇಮು.
ಅದೇನಾ? ಓ, ಬಿದ್ದಾಗದ.
ಕಂಡು ಹೊಡೆದಿದ್ರು ಇವ್ರು ಬಿದ್ದೋದ್ರು ಅಂತ. ಅದೇ ಗೇಮು.
ಅಯ್ಯೋ, ನಾನು ಶಾಕ್ ಆಗ್ಬಿಟ್ಟೆ.
ನಡು ಗಡ್ಡೆಯಲ್ಲಿ ಕರ್ಕೊಂಡ್ ದಬಾರ್ ಅಂತ ಸಮುದ್ರಕ್ಕೆ ಬಿಸಾಕೋದು.
ಮಧ್ಯ ಸಮುದ್ರದಲ್ಲಿ ಬಿಸಾಕ್ಬಿಡ್ತಾರೆ. ಓ, ನಮ್ದು ಬಂತು. ಓಕೆ, ಈಗ ಪ್ಯಾರಾಸೈಲಿಂಗ್ ಬಂತು. ಈ ಬೋಟಿಗೆ ಶಿಫ್ಟ್ ಆಗ್ಬೇಕೀಗ. ಇಲ್ಲಿ ಶಿಫ್ಟ್ ಆಗ್ತೀಗ.
ಎಸ್, ಇಲ್ಲಿಂದ ಅಲ್ಲಿಗೆ ಹೋಗೋದು. ಚಿಕ್ಕ ಬೋಟಿಂದ ದೊಡ್ಡ ಬೋಟಿಗೆ ಹೋಗೋದು.
ಓಕೆ, ಈಗ ಸ್ನೇಹಿತರೆ, ಅದಕ್ಕೂ ಗುದ್ದತ್ತದು ನೋಡಿ, ಅದು ಗುದ್ದಾಗುತ್ತೆ. ನಿಮ್ಮ ಚಿಕ್ಕ ಬೋಟಿಂದ ದೊಡ್ಡ ಬೋಟ್ಗೆ. ಸೊ ಇಲ್ಲಿ ಕೂತ್ಕೋಬೇಕು, ಅಣ್ಣ ಹೇಳ್ದಂಗೆ ಕೇಳ್ಬೇಕು. ಇಲ್ಲಿ KGF Rocky Bhai ಇದ್ದಾರೆ ನೋಡಿ ಇವರು. ಸ್ನೇಹಿತರೆ, ತುಂಬ ಪ್ರಿಕಾಷನ್ಸು. ನೀವು ಇದು ಮೊದಲು ಹೋಗಿದ್ರೆ ಇದೇ ಫಸ್ಟಾ?
ಹೋಗಿದ್ವಿ ಮೊದಲು.
ಹಾಂ, ಯಾವಾಗ?
ಫಸ್ಟ್ ಟೈಮ್ ಉಡುಪಿಗೆ ಬಂದಾಗ ಹೋಗಿದ್ವಿ.
ಹಾಂ ಹಾಂ,
ನಾನು ಪರಮ್ ಒಟ್ಟಿಗೆ ಹೋಗಿದ್ವಿ. ನಾನು ನೀವು ಒಟ್ಟಿಗೆ ಹೋಗಿದ್ವಲ್ಲ.
Okay, nice.
ಇದು ಸೆಕೆಂಡ್ ಟೈಮ್, ಎರಡನೇ ಬಾರಿ.
ಓಕೆ
ನಡು ಮಧ್ಯ ಸಮುದ್ರದಲ್ಲಿ ತಗೊಂಡು ಎತ್ತಿ ಬಿಸಾಕ್ತಾರೆ. ಸಖತ್ತಾಗಿರ್ತದೆ, ಒಂಥರ ಭಯದ ಖುಷಿ ಅದು. ಭಯ ಆಗ್ತಿರುತ್ತೆ, ಆದ್ರೆ ಖುಷಿ ಆಗ್ತಿರುತ್ತೆ.
ಓಕೆ.
ಅದೊಂದು ಫೀಲಿಂಗ್ ತುಂಬಾ ಚೆನ್ನಾಗಿರ್ತದೆ.
ಸೊ ಈಗ ನೀವು ಈ ಅಂತರಿಕ್ಷದಲ್ಲಿ ಮೇಲೆ ಹೋಗ್ತೀರ, ಆಕಾಶದಲ್ಲಿ.
ಹಾ,
ಮೇಲೆ ಆಕಾಶ, ಕೆಳಗಡೆ ಸಮುದ್ರ, ಮಧ್ಯ ನೀವು.
ಎಸ್.
ಓ
ಇದೇನೋ ಅಂತಾರಲ್ಲ, ದುಡ್ಡು ಕೊಟ್ಟು ಹೊಡ್ಕೊಳ್ಳೋದು ಅಂತಾರಲ್ಲ ಹಂಗೆ.
ಓಹೋ, ನೋಡಿ, ಈ ಪಾದ ಪುಣ್ಯಪಾದ. ಎಲ್ರಿಗೂ ಹಾಕಿ ಮೊದಲು ಕೂರಿಸ್ತಾರೆ.
ಎಲ್ರಿಗೂ ರೆಡಿ ಮಾಡ್ಕೊ.
ಸೊ ಅವ್ರವ್ರು ಹಾಕಿ ಅವ್ರು ಹೋಗ್ತಾರೆ ಅಷ್ಟೇ ಅವರು.
ಇಲ್ಲಿ ಬಂದ್ಮೇಲೆ ಅವ್ರು ರೋಬೋಟ್ ತರ, ಅವ್ರು ಏನ್ ಹೇಳ್ತಾರ ಅದು ಕೇಳ್ಬೇಕಷ್ಟೇ.
ಹೌದು ಹೌದು, ಅವ್ರು ಹೇಳಿದ್ ಕೇಳಿಲ್ಲ ಅಂದ್ರೆ
ಏನು ಕೇಳಂಗಿಲ್ಲ ಮೇಡಮ್, ನೀವು ಎಂಜಾಯ್ ನೀವು ಮಾಡ್ಕೊಳ್ಳಿ, ನಮ್ಮ ಎಂಜಾಯ್ ನಾವು ಮಾಡ್ತೀವಿ.
ಇಲ್ಲ, ನೀವ್ ಹೇಳ್ದಂಗ್ ಕೇಳಿಲ್ಲ ಅಂದ್ರೆ ಹೋಗ್ತೀವಿ ಸಮುದ್ರಕ್ಕೆ.
ಹೋಗಲ್ಲ ಮೇಡಮ್, ಎಲ್ಲೇ ಹೋಗಲ್ಲ, ಅದು ನಮ್ ರಿಕ್ಸ್, ನೀವೆಲ್ಲೇ ಕಳ್ಸಲ್ಲ ನಿಮ್ಗೆ.
ಅದಕ್ಕೆ ನೀವೇ ಬಾಸ್ಗಳಿಲ್ಲಿ.
ನೋಡಿ, ಇವರೇ Titanic driver,
driver ಅಲ್ಲ, captain.
captain of Titanic, Malpe Titanic ಇವರೇ ಕ್ಯಾಪ್ಟನ್.
ಡ್ರೈವರ್ ಮತ್ಲಬ್ वो अलग होता है, बस का ड्राइवर, कार का ड्राइवर.
ಹಾಂ, ಓಕೆ,
ಕ್ಯಾಪ್ಟನ್ ಅಂದ್ರೆ ಕ್ಯಾಪ್ಟನ್ ಅಂದ್ರೆ ಬೋಟಿನ ಕ್ಯಾಪ್ಟನ್ ಆಗ್ತಾರೆ.
ಬೋಟ್ಗೆ ಕ್ಯಾಪ್ಟನ್ನು, ಓಕೆ, ಬಸ್ಗೆ ಡ್ರೈವರು.
ನೀವು
ನಾವು ಸೇಲಿಂಗ್
ಓ, ಅವ್ರು ಸೇಲರ್, ವೈಸ್
ವೈಸ್ ಕ್ಯಾಪ್ಟನ್.
ಅವರು
ಕ್ಯಾಪ್ಟನ್,
ಅವ್ರನ್ನ ಇವ್ರು ಕೋಚ್.
ಅವ್ರು ಆಲ್ರೌಂಡರ್ ಅವರು.
ಕೋಚ್ ಕೋಚ್.
ಅದಕ್ಕೆ ಅವ್ರ ಮುಖ ಕಾಣದ ಮುಚ್ಚಾಕ್ಬಿಟ್ಟವ್ರು ಅವ್ರನ್ನ.
ದುಡ್ಡು ಕೊಟ್ಟು ಬಂದಿರ್ತೀವಿ ಆಟ ಆಡ್ಲಿಕ್ಕೆ ಅಂತ.
Hi bro, yes, go enjoy.
ದುಡ್ಡು ಕೊಟ್ಟು ಬಂದು ಅವ್ರ ನೀರಾಗ ದಬಾರ್ ಅಂತ ಹೋಗಿರ್ತಾರ, ಓ ಅಂತ ಹಂಚ್ಕೊಂಡು ಹಂಚ್ಕೊಂಡು ಖುಷಿ ಪಡೋದು.
One photo.
ಅಪ್ಪೋ ನೋಡಪ್ಪೋ, ಅಷ್ಟು ದೊಡ್ಡದಿದೆ ಅದು. ಅಯ್ಯೋ ಅಯ್ಯೋ, ಈಗ ಅದ್ರಲ್ಲಿ ಹೋಗ್ಬೇಕಾ ನಾವು?
ದೊಡ್ಡ ಛತ್ರಿ.
ಭಯ ಆಗ್ತದೆ. ಮೇಡಮ್ಮ, ಯಾರು ಫಸ್ಟು?
ನಾವೇನ ಫಸ್ಟ್?
ಮೇಡಮೇ
ಫಸ್ಟ್ ನೀವು ಹೋಗಿ, ನಿಮ್ ಹಿಂದೆ, ನೀವು ಮುಂದೆ ಹೋಗಿ, ಆಮೇಲೆ ನಾನು.
ಒಟ್ಟಿಗೆ.
ನೀವು ಕರ್ತಾರೆ ಫಸ್ಟ್ ಹೋಗಿ.
ಸೊ ಬಂದ್ರ ನೀವು ವಾಪಸ್ಸು?
ಚೆನ್ನಾಗಿರುತ್ತೆ. ಎಸ್, ನನಗೆ ಈ ಸರಿ ಧೈರ್ಯ ಬಂದಿದೆ.
ಹೇಗಿದ್ದ?
ಎರಡನೇ ಸಲ ಅಲ್ವಾ?
ಹಾಂ,
ಫಸ್ಟ್ನೇ ಸಲ ಹೋಗಿದ್ದೆ, ಭಯ ಆಗಿತ್ತು. ಈ ಸರಿ ಏನ್ ಭಯ ಆಗಿಲ್ಲ, ಚೆನ್ನಾಗಿತ್ತು.
ಹೌದಾ? ನೀರಲ್ಲಿ ಮುಳುಗಿದ್ರ ಚೆನ್ನಾಗೆ?
ಹಾ, ನಿಮಗೆ ಹೇಗಾಯ್ತು?
ಓ, ನನಗೂ ಅಷ್ಟೇ, ಸೆಕೆಂಡ್ ಟೈಮ್ ಆಗಿದೆ, ಸ್ವಲ್ಪ ಚೆನ್ನಾಗಿತ್ತು ಇವತ್ತು ಒಂದ್ಸಲ. ಎಸ್, ಅಷ್ಟೇನಾ?
ಮುಗೀತು ಅಷ್ಟೇ, ಹೋಗ್ತಾ ಇದೀವಿ. ಇನ್ನು ಆಡ್ಬೇಕನ್ಸುತ್ತೆ, ಆದ್ರೆ ಒಂಚೂರು ಕರ್ಕೊಂಡ್ಬಿಡ್ತಾರೆ. ಜನ ಜಾಸ್ತಿ ಹೋಗ್ತಿದಾರಲ್ವಾ, ಅದಕ್ಕೆ ಟೈಮ್ ಕಡಿಮೆ ಟೈಮಲ್ಲಿ ಇದಕ್ಕೆ ಒಬ್ರಿಗೆ ಹೋಗ್ಲಿಕ್ಕೆ 1000 ಫೀಸು. ಆಮೇಲೆ ಇಲ್ಲಿ ನೀರಲ್ಲಿ ಡಿಪ್ ಮಾಡೋದಕ್ಕೆ ಅದಕ್ಕೆ ಬೇರೆ 300 ರೂಪಾಯಿ ಒಬ್ರಿಗೆ.
ಸೊ 1300 ರೂಪಾಯಿ ಬೇಕು ಇಲ್ಲಿ ಬಂದರೆ.
ಒಬ್ರಿಗೆ ಹೋಗ್ಬೇಕಾದ್ರೆ 1300 ರೂಪಾಯಿ ಬೇಕು. ಬೇರೆ ಬೇರೆ ಆಟಗಳು ಇದಾವೆ, ಒಂದೊಂದು ಆಟಕ್ಕೆ 500, 300 ಈ ಥರನೂ ಇದಾವೆ.
ಹಾಂ, ಓಕೆ.
I think ಇದೇ ಜಾಸ್ತಿ ಕಾಸ್ಟ್ಲಿಯೆಸ್ಟ್ ಗೇಮ್.
ಓಹೋ,
ಚೆನ್ನಾಗಿತ್ತು.
ಒಟ್ಟು ಕಮ್ಮಿ ಟೈಮ್ ಆದ್ರೂ ಎಂಜಾಯ್ ಮಾಡಿದ್ರಾ?
ಕಮ್ಮಿ ಟೈಮ್ ಆದ್ರೂ ಚೆನ್ನಾಗಿತ್ತು. ನೀವು ಭಯ ಪಟ್ಕೊಳ್ಳೋದೇ ನೋಡೋಕೆ ಚಂದ ಇರುತ್ತೆ ಅಂತ ಕಿರಿಸ್ತಾ ಇರ್ತಾರೆ.
ಸೊ ಈಗ ಸ್ನೇಹಿತರೆ ನೋಡಿ, ಆ ದೊಡ್ಡ ಬೋಟಿಂದ ನಾವೀಗ ಮತ್ತೆ ಈ ಚಿಕ್ಕ ಬೋಟಿಗೆ ವಾಪಸ್ ಬಂದ್ವಿ. ಮೇಡಮ್ ಕೂಡ ವಾಪಸ್ ದಡದಲ್ಲಿ ಹೋಗಿ ನೀವು.
ಚಿಕ್ಕ ಬೋಟಿಂದ ಮತ್ತೆ ಹೋಗೋ ದಡಕ್ಕೆ, ದಡದಲ್ಲಿ ಹೋಗಿ ಮಕ್ಕಳ ಜೊತೆಗೆ ದಡದಲ್ಲೇ ಆಟ ಆಡೋದು ಅಷ್ಟೇ.
ಓಕೆ, ನೋಡಿ ಸೂರ್ಯ ಮುಳುಗ್ತಾ ಇದ್ದಾನೆ 5 ಗಂಟೆ. ಈಗ ನೋಡಿ ಅಲ್ಲಿ ಬರ್ತಾ ಇದೆ. ಏ ಗುತ್ತಾರೆ ಗುತ್ತಾರೆ.
ಸೊ ನಮ್ಮ ಡೆಸ್ಟಿನೇಷನ್ ಅಲ್ಲಿದೆ.
ನಾವೀಗ ಹೋಗ್ ಬಂದ್ವಿ ಗೇಮ್ ಆಡೋಕೆ. ಈಗ ಕಿಟ್ಟ ಗೌರಿ ಅಲ್ಲಿ ಆಟ ಆಡ್ತಿದ್ರು, ಏನ್ ಮಾಡ್ತಿದಾರೆ ನೋಡೋಣ ಬನ್ನಿ. ಎಲ್ಲಿದ್ದಾರೆ ಅವರು? ಕಿಟ್ಟ ಗೌರಿ,
ನೋಡಿ ಕೂತಿದ್ಯಲ್ಲ ಹೊಡಿಕೊಂಡದೆ.
ಗೌರಿ ಎಲ್ಲಿಪ್ಪ? ಗೌರಿ ಹೇಳೋದು, ಗೌರಿ ಎಲ್ಲಿ ಕಿಶು?
ಹಾ, ಗೋಲಿ ಅಲ್ಲ ರವಿ ಸರ್ ಅಲ್ಲಿ.
ಗೌರಿ ಬೇಗ ಗೌರಿ ಆಟ ಆಡ್ತಿದಾರೆ ನೋಡಿ ಇಲ್ಲಿ. ಏಯ್.
ಏಯ್.